بسم الله الرحمن الرحيم.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಂದರೆ ಅಲ್ಲಾಹನ ಶಾಂತಿ, ಕರುಣೆ ಮತ್ತು ಆಶೀರ್ವಾದಗಳು ನಿಮ್ಮೆಲ್ಲರ ಮೇಲೆ ಇರಲಿ. ಪ್ರಿಯ ಕೇಳುಗರೆ, ನೀವು ಕೇಳುತ್ತಿದ್ದೀರಿ ಕನ್ನಡ ಇಸ್ಲಾಂ ಯೂಟ್ಯೂಬ್ ಚಾನೆಲ್ನಿನ ಭಾಗವಾದ Kannada Islam 360 ಡಿಗ್ರಿ ಸರಣಿ ಅಧ್ಯಯನದ ಒಂದನೆಯ ಭಾಗ. ವಿಷಯ ಇಸ್ಲಾಂ ಎಂದರೇನು? ಕುರಾನ್ ಹೇಳುತ್ತದೆ, ಇನ್ನದ್ದೀನ ಇಂದಿಲ್ಲಾಹಿ ಇಸ್ಲಾಂ, ಅಂದರೆ ಖಂಡಿತವಾಗಿಯೂ ಅಲ್ಲಾಹನ ದೃಷ್ಟಿಯಲ್ಲಿ ಇಸ್ಲಾಂ ನೈಜ ಧರ್ಮವಾಗಿದೆ. ಅಧ್ಯಾಯ 3, ಸೂಕ್ತ 19. ಅರೇಬಿಕ್ ಪದ ಇಸ್ಲಾಂ ಎಂದರೆ ಸಮರ್ಪಣೆ ಅಥವಾ ಶಾಂತಿ ಎಂದು ಅರ್ಥ. ಧಾರ್ಮಿಕ ಸನ್ನಿವೇಶದಲ್ಲಿ ಸರ್ವಶಕ್ತ ದೇವರ ಚಿತ್ತಕ್ಕೆ ಒಬ್ಬನು ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿದಾಗ ತಲುಪುವ ಶಾಂತಿಯನ್ನು ಇದು ಸೂಚಿಸುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಸೃಷ್ಟಿಕರ್ತನ ನಿರ್ದೇಶನಕ್ಕೆ ಅನುಗುಣವಾಗಿ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಇದನ್ನು ಸಾಧಿಸಲಾಗುತ್ತದೆ. ಇಸ್ಲಾಮಿನ ಸಾರವನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಮಾನವೀಯತೆಯ ಸಾರವನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ. ಧರ್ಮಕ್ಕಿಂತ ಹೆಚ್ಚಾಗಿ ಇಸ್ಲಾಂ ಸಂಪೂರ್ಣ ಮತ್ತು ಸಮಗ್ರ ಜೀವನ ವಿಧಾನವಾಗಿದ್ದು ಅದು ಸಮತೋಲಿತ ಜೀವನ ಶೈಲಿಗೆ ಕಾರಣವಾಗುತ್ತದೆ. ಇಸ್ಲಾಂ ಮನುಷ್ಯನಿಗೆ ನಾಗರಿಕತೆ ಮತ್ತು ಸಂತೋಷವನ್ನು ತರುತ್ತದೆ. ಇಸ್ಲಾಮಿನ ತತ್ವಗಳು ಮತ್ತು ಬೋಧನೆಗಳು ಪ್ರಪಂಚದಾದ್ಯಂತ ಮಾನವ ಸಮುದಾಯಗಳ ಅಸ್ತಿತ್ವಕ್ಕೆ ಬೆದರಿಕೆ ಹಾಕುತ್ತಿರುವ ವೈಯಕ್ತಿಕ, ಕೌಟುಂಬಿಕ ಮತ್ತು ಸಾಮಾಜಿಕ ಅಂತಾರಾಷ್ಟ್ರೀಯ ಸಮಸ್ಯೆಗಳ ತಡೆಗಟ್ಟುವಿಕೆಗೆ ವಾಸ್ತವಿಕ, ನ್ಯಾಯೋಚಿತ ಮತ್ತು ವಸ್ತುನಿಷ್ಠ ಪರಿಹಾರಗಳನ್ನು ಒದಗಿಸಬಹುದು. ಸಾಮಾಜಿಕ ನಡವಳಿಕೆ, ಆರ್ಥಿಕ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ವ್ಯವಹರಿಸದ ಆಧ್ಯಾತ್ಮಿಕ ನಂಬಿಕೆಯು ನೈತಿಕತೆ, ನಡವಳಿಕೆ ಮತ್ತು ಆಧ್ಯಾತ್ಮಿಕ ನಂಬಿಕೆಯನ್ನು ಪರಿಗಣಿಸದ ಸಾಮಾಜಿಕ ಸಿದ್ಧಾಂತದಂತೆಯೇ ತಪ್ಪಾಗಿದೆ. ಅಂತಹ ಸಾಮಾಜಿಕ ಸಿದ್ಧಾಂತಗಳು ಸಂಪೂರ್ಣ ಮಾನವ ಮಾರ್ಗದರ್ಶನ ಅಥವಾ ಮಾನವರ ನಡುವೆ ಯಾವುದೇ ಸುಸಂಬದ್ಧತೆ ಅಥವಾ ಒಡಂಬಡಿಕೆಯನ್ನು ಸಾಧಿಸಲು ಅಸಮರ್ಥವಾದ ಪ್ರಯತ್ನಗಳಾಗಿವೆ. ವ್ಯಕ್ತಿ ಮತ್ತು ಸಮಾಜ ಎರಡಕ್ಕೂ ಅದರ ಎಲ್ಲಾ ಪ್ರಮುಖ ಚಟುವಟಿಕೆಗಳಿಗೆ ಅವಕಾಶ ಕಲ್ಪಿಸುವ ಮತ್ತು ನಿರ್ಮಾಣ ಮತ್ತು ಬೆಳವಣಿಗೆಯ ಕಡೆಗೆ ನಿರ್ದೇಶಿಸುವ ನಂಬಿಕೆಯ ಅವಶ್ಯಕತೆ ಇದೆ. ವ್ಯಕ್ತಿ ಮತ್ತು ಸಮಾಜವು ಅಂತಹ ನಂಬಿಕೆಯನ್ನು ಸ್ವೀಕರಿಸಿಕೊಂಡಾಗ ಮತ್ತು ಅದರ ಜೀವನವನ್ನು ಅಳವಡಿಸಿಕೊಂಡಾಗ ಮಾನವೀಯತೆಯ ಅದ್ಭುತವಾದ ಸಾಧನೆಗಳನ್ನು ಸಾಧಿಸಬಹುದು. ಅದು ಮನುಷ್ಯ ತನ್ನ ವ್ಯಕ್ತಿತ್ವವನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವ ಶಾಶ್ವತ ಶಕ್ತಿಯೊಂದಿಗೆ ತನ್ನನ್ನು ತಾನು ಒಗ್ಗೂಡಿಸಿದಾಗ ಮಾತ್ರ ಸಾಧ್ಯ.
ಮಾನವ ಚಟುವಟಿಕೆಯ ಸಂಪೂರ್ಣ ಶ್ರೇಣಿಗೆ ಮಾರ್ಗದರ್ಶನ ನೀಡುವ ಸಾಮರ್ಥ್ಯದಲ್ಲಿ ಇಸ್ಲಾಂ ಅನನ್ಯವಾಗಿದೆ ಎಂದು ಇತಿಹಾಸವು ತೋರಿಸಿದೆ. ಇದು ಆಧ್ಯಾತ್ಮಿಕ ಮತ್ತು ಲೌಕಿಕ ಜೀವನವನ್ನು ಸಂಬಂಧವಿಲ್ಲದ ಘಟಕಗಳಾಗಿ ಪ್ರತ್ಯೇಕಿಸುವುದಿಲ್ಲ. ಸಂಪೂರ್ಣ ಮಾನವನನ್ನು ಪ್ರಸ್ತುತಪಡಿಸಲಿಕ್ಕಾಗಿ ಮಾನವ ದೇಹದಲ್ಲಿನ ವಿವಿಧ ವ್ಯವಸ್ಥೆಗಳು ಸಂಯೋಜನೆಗೊಂಡಂತೆ ಇಸ್ಲಾಂ ಧರ್ಮವು ಮಾನವ ಜೀವನದ ಎಲ್ಲಾ ಕ್ಷೇತ್ರಗಳನ್ನು ಸಂಯೋಜಿಸುತ್ತದೆ. ಮಾನವ ದೇಹದಲ್ಲಿ ಒಂದು ವ್ಯವಸ್ಥೆಯು ಸರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ಅದು ಇಡೀ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಅಂತೆಯೇ ಇಸ್ಲಾಂ ತನ್ನ ಎಲ್ಲಾ ಸದಸ್ಯರಿಗೆ ಸಂತೋಷ ಮತ್ತು ಶಾಂತಿಯನ್ನು ತರಲು ಮಾನವ ಸಮಾಜದ ಎಲ್ಲಾ ಭಾಗಗಳನ್ನು ಸಂಯೋಜಿಸುವ ಕಾನೂನುಗಳ ವ್ಯವಸ್ಥೆಗಳನ್ನು ಪ್ರಸ್ತಾಪಿಸುತ್ತದೆ. ಇಸ್ಲಾಂ ಧರ್ಮದ ಹೊರತಾಗಿ ಅದರ ಸಾಮಾನ್ಯ ಮತ್ತು ಅತ್ಯಂತ ಸಮಗ್ರ ಅರ್ಥದಲ್ಲಿ ಅಲ್ಲಾಹನ ಸಕ್ರಿಯ ಆರಾಧನೆಯನ್ನು ಪ್ರೇರೇಪಿಸುವ ಬೇರೆ ಯಾವುದೇ ಮಾರ್ಗ ಅಥವಾ ವ್ಯವಸ್ಥೆ ಇಲ್ಲ. ಇಸ್ಲಾಂ ಸಂಪೂರ್ಣ ಮತ್ತು ಸಮಗ್ರ ಜೀವನ ವಿಧಾನವನ್ನು ಒದಗಿಸುತ್ತದೆ. ಇಸ್ಲಾಂ ಮನಸ್ಸು, ಆತ್ಮ ಮತ್ತು ದೇಹದಲ್ಲಿ ಸಾಮರಸ್ಯವನ್ನು ಅದ್ಭುತ ರೀತಿಯಲ್ಲಿ ಸೃಷ್ಟಿಸುತ್ತದೆ. ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಮಾರ್ಗದರ್ಶನ ಮತ್ತು ಸಂತೃಪ್ತಿಯನ್ನು ಒದಗಿಸುವ ಸಂವಿಧಾನದ ಮಾನವೀಯತೆಯ ಹುಡುಕಾಟದಿಂದ ಇಸ್ಲಾಮಿನ ಅಗತ್ಯವು ಹೊರಹೊಮ್ಮುತ್ತದೆ. ಇದು ಜೀವನ ಸಂಹಿತೆಯಾಗಿದ್ದು ಆಂಶಿಕ ಅಗತ್ಯಗಳಿಗೆ ಸೀಮಿತವಾಗಿಲ್ಲ, ಆದರೆ ಈ ಜೀವನದಲ್ಲಿ ಮತ್ತು ಅದರಾಚೆಗಿನ ಜನರ ಅಗತ್ಯಗಳೊಂದಿಗೆ ಸಂವಹನ ನಡೆಸಲು ಎಲ್ಲ ಅಡೆತಡೆಗಳನ್ನು ಭೇದಿಸುವ ಜೀವನ ವಿಧಾನವಾಗಿದೆ. ಯಾವುದು ಪವಿತ್ರ, ಯಾವುದು ಜಾತ್ಯತೀತ ಎಂಬ ತಾರತಮ್ಯ ಇಲ್ಲದ ಜೀವನ ಕ್ರಮ. ಜಗತ್ತು ತಿಳಿದಿರುವ ಧರ್ಮಗಳು ಮತ್ತು ನಾಗರಿಕತೆಯಲ್ಲಿ ಇಸ್ಲಾಂ ವಿಶಿಷ್ಟವಾಗಿದೆ. ಪ್ರಪಂಚದ ಇತರ ಧರ್ಮಗಳಿಗೆ ವ್ಯತಿರಿಕ್ತವಾಗಿ ಇಸ್ಲಾಂ ಧರ್ಮವು ಸ್ವಯಂ ಜೀವನದ ವ್ಯವಹಾರ, ಸ್ಥಳ ಸಮಯದ ವಿಷಯ, ಇತಿಹಾಸದ ಪ್ರಕ್ರಿಯೆ ಮತ್ತು ಇವೆಲ್ಲವೂ ಅಲ್ಲಾಹನ ಕೊಡುಗೆ ಎಂದು ವ್ಯಾಖ್ಯಾನಿಸುತ್ತದೆ. ಆದ್ದರಿಂದ ಇವೆಲ್ಲವೂ ಒಟ್ಟಾಗಿ ಅವುಗಳನ್ನು ರೂಪಿಸಲು ಕೆಲಸ ಮಾಡುತ್ತದೆ. ಇಸ್ಲಾಂ ಧರ್ಮವು ಒಂದು ದೈವಿಕ ಮಾರ್ಗದರ್ಶನವಾಗಿದೆ. ಇದರಲ್ಲಿ ಎಲ್ಲ ರಾಷ್ಟ್ರಗಳು, ಎಲ್ಲ ಬಣ್ಣಗಳು ಮತ್ತು ಎಲ್ಲ ಭಾಷೆಯ ಮಾನವರು ಸರ್ವೋಚ್ಚ ಶಕ್ತಿ ಮತ್ತು ನ್ಯಾಯದೊಂದಿಗೆ ಸಂಬಂಧ ಹೊಂದಿದ್ದೇವೆಂಬ ಭಾವನೆ ತರುತ್ತದೆ. ಅದರ ಬೋಧನೆಗಳು ಹಾನಿಗೊಳಗಾಗದಂತೆ ಮತ್ತು ಅಧಿಕೃತವಾಗಿ ಇರಿಸಲಾಗಿದೆ.
ಸಂತೋಷ, ಘನತೆ ಮತ್ತು ಸಾರ್ವತ್ರಿಕ ಶಾಂತಿಗೆ ಇದು ಏಕೈಕ ಮಾರ್ಗವಾಗಿದೆ. ಮಾನವೀಯತೆಯ ಸಮಸ್ಯೆಗಳನ್ನು ಪರಿಹರಿಸುವ ವಿಧಾನದಲ್ಲಿ ಇಸ್ಲಾಂ ತುಂಬಾ ವಿಶಿಷ್ಟವಾಗಿದೆ. 21ನೆಯ ಶತಮಾನವು ಇಸ್ಲಾಮಿನ ಶತಮಾನವಾಗಲಿದೆ ಎಂದು ನಾನು ವಿಶ್ವಾಸದಿಂದ ಹೇಳಬಲ್ಲೆ. ಇಸ್ಲಾಮಿನ ಕೊನೆಯಿಲ್ಲದ ಅದ್ಭುತವಾದ ಕುರ್ಆನ್ ಎಲ್ಲ ಸಮಯದಲ್ಲೂ ಎಲ್ಲಾ ಜನರ ಬುದ್ಧಿಶಕ್ತಿಗೆ ನಿಲುಕದ ಸವಾಲಾಗಿ ನಿಂತಿದೆ. ಕುರಾನ್ ಹೇಳುವಂತೆ, ಅವರೇನು ಕುರ್ಆನಿನ ಕುರಿತು ಚಿಂತನೆ ನಡೆಸುವುದಿಲ್ಲವೇ? ಒಂದು ವೇಳೆ ಇದು ಅಲ್ಲಾಹನ ಹೊರತು ಬೇರೆ ಯಾರ ಕಡೆಯಿಂದ ಬಂದಿದ್ದರೂ ಅವರು ಇದರಲ್ಲಿ ಹಲವು ವಿರೋಧಾಭಾಸಗಳನ್ನು ಕಾಣುತ್ತಿದ್ದರು. ಅಧ್ಯಾಯ 4, ಸೂಕ್ತ 82. ಪ್ರಿಯ ಕೇಳುಗರೆ, ಇಂದಿನ ಈ ಭಾಗವನ್ನು ಈ ಮಾತಿನೊಂದಿಗೆ ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ದೇವನು ಇಚ್ಛಿಸಿದ್ದಲ್ಲಿ ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ಸ್ನೇಹಿತರೆ, ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಲ್ಲಿ ಹಂಚಿಕೊಳ್ಳುವುದರೊಂದಿಗೆ ಉತ್ತಮ ಕಾರ್ಯದಲ್ಲಿ ಭಾಗಿಯಾಗುವುದನ್ನು ಮರೆಯದಿರಿ. ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮುಂದುವರಿದ ಭಾಗಗಳಿಗಾಗಿ ಭೇಟಿ ನೀಡಿ www.kannadaislam.com ಅಥವಾ ಯೂಟ್ಯೂಬ್ನಲ್ಲಿ Kannada Islam ಎಂಬ ಚಾನೆಲ್ನಲ್ಲಿ ಅನ್ವೇಷಿಸಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.